ಗಂಗಾವತಿ ನಗರದಲ್ಲಿ ಕಳೆದ 2 ವರ್ಷಗಳಿಂದ ಅತಿ ಸೂಕ್ಷ್ಮ ಪ್ರದೇಶ ಗಂಗಾವತಿ ಸೇರಿದಂತೆ ತಮ್ಮ ವಲಯವನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಆರ್ ಪಾಟೀಲ್ ಇವರಿಗೆ ರಾಜ್ಯಪಾಲ ಥಾವರ್‌ಚಂದ್ ಗೆಹ್ಲೋಟ್ ಅವರು ಬೆಂಗಳೂರಿನ ರಾಜಭವನದಲ್ಲಿ ರಾಷ್ಟ್ರಪತಿ ವಿಶಿಷ್ಟ ಸೇವಾ ಪದಕ ನೀಡಿ ಗೌರವಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಸಚಿವ ಜಿ ಪರಮೇಶ್ವರ ಹಾಗೂ ಪೊಲೀಸ್ ಮಹಾನಿರ್ದೇಶಕ ಎಂಎ ಸಲೀಂ ಇತರರ ಸಮ್ಮುಖದಲ್ಲಿ ಪದಕ ಪ್ರದಾನ ಮಾಡಲಾಗಿದೆ. ಆ ಪ್ರಯುಕ್ತ ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಪದಾಧಿಕಾರಿಗಳು ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಆರ್ ಪಾಟೀಲ್ ಇವರಿಗೆ ಸನ್ಮಾನಿಸಿದರು. ಜಿಲ್ಲಾ ಅಧ್ಯಕ್ಷ ಬಸವರಾಜ ಮ್ಯಾಗಳಮನಿ ಮಾತನಾಡಿ, ಎಲ್ಲ ಧರ್ಮೀಯರೊಂದಿಗೆ ಸೌಹಾರ್ದಯುತವಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿವೈಎಸ್ಪಿಯವರು ಜನಸಾಮಾನ್ಯರ ದೂರುಗಳಿಗೆ ಸ್ಪಂದಿಸುತ್ತಾ ಠಾಣೆಗೆ ನ್ಯಾಯ ಬೇಡಿ ಬಂದವರಿಗೆ ಸ್ಪಂದಿಸುವ ಹಾಗೂ ಸೂಕ್ತ ಮಾರ್ಗದರ್ಶನ ಮಾಡಿ ಸಾಮಾನ್ಯರ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಡಿವೈಎಸ್ಪಿಯವರು ಪದಕ ಪಡೆದ ಈ ಸಾಧನೆ ನಮ್ಮ ಭಾಗಕ್ಕೆ ಸಂತಸ ತಂದಿದೆ ಎಂದು ಬುಧವಾರದಂದು ಡಿವೈಎಸ್ಪಿ ಕಚೇರಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಡಿಯಪ್ಪ ಹಂಚಿನಾಳ, ರಾಮಣ್ಣ ರುದ್ರಾಕ್ಷಿ, ಮಂಜುನಾಥ ಚನ್ನದಾಸರ, ಬಂಜಣ್ಣ ಶಿಂಧೋಳಿ, ಪಂಪಾಪತಿ ಕುರಿ ಮತ್ತಿತರರು ಇದ್ದರು. ವರದಿ ಶರಣಪ್ಪ ಗಂಗಾವತಿ.
ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಗಂಗಾವತಿ ಘಟಕದಿಂದ ಮಾನ್ಯ ಸಿದ್ದಲಿಂಗಪ್ಪ ಗೌಡ ಡಿವೈಎಸ್ಪಿ ಸಾಹೇಬರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಸನ್ಮಾನದ ಉದ್ದೇಶ ಇಷ್ಟೇ, ಏನು ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯರಿಗೆ ರಾಷ್ಟ್ರಪತಿಗಳ ವಿಶಿಷ್ಟ ಸೇವಾ ಪದಕ ದೊರಕಿದ್ದು, ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳು ಗೌರವಿಸಿದ್ದಕ್ಕಾಗಿ ನಮಗೆ ಇಡೀ ಗಂಗಾವತಿ ಕ್ಷೇತ್ರಕ್ಕೆ ಒಂದು ಗೌರವವನ್ನು ತಂದುಕೊಟ್ಟಂಥ ಮಾನ್ಯ ಸಾಹೇಬರಿಗೆ ನಮ್ಮ ಸಂಘವು ಧನ್ಯವಾದಗಳನ್ನು ಅರ್ಪಿಸ್ತದೆ. ಇವತ್ತೇನು ಗಂಗಾವತಿ ಸೂಕ್ಷ್ಮ ಪ್ರದೇಶ ಅಂತಕ್ಕಂಥ ಒಂದು ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿ, ಪ್ರಾಮಾಣಿಕವಾಗಿ, ದಕ್ಷತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾನು ಭಾಳ, ಯಾಕಂದರೆ ಒಬ್ಬ ನಾವು ಮಾಸ್ಟರಾಗಿ ರಿಟೈರ್ಡ್ ಆಗಿ ಯಾರೇ ಸಾಮಾನ್ಯರು ಬಂದರೂ ಕೂಡ ನಮ್ಗೆ ಎಷ್ಟು ಅಂದರೆ ಭಾಳ ವಿನಯದಿಂದ ಮಾತಾಡ್ತಾರೆ. ನಾವು ಪೊಲೀಸರ ಹತ್ರ ನಾವು ಮಾತಾಡ್ಬೇಕಾದ್ರೆ ಭಯ ಪಡ್ತೀವಿ, ಆದರೆ ಡಿವೈಎಸ್ಪಿ ಸಾಹೇಬ್ರ ಹತ್ರ ಬಂದು ಮಾತಾಡ್ಬೇಕಾದ್ರೆ ನಮ್ಗೆ ಧೈರ್ಯ ಇರ್ತೀವಿ. ಯಾಕಂದ್ರೆ ಅವರು ಒಳ್ಳೆಯ ಒಳ್ಳೆಯ ಸ್ಪಂದನೆ ಭಾಳ ಇದೆ. ಅವ್ರ ಹತ್ರ ಯಾರಾದರೂ ಬಂದು ಏನೋ ದುರುದ್ದೇಶ ಇಟ್ಕೊಂಡು ಅಥವಾ ಏನೋ ಮಾಡಬೇಕು ಅಂತಕ್ಕಂಥ ಏನು ಬಂದಿರ್ತಾರ, ಅವ್ರು ಅದನ್ನೆಲ್ಲ ಬಿಟ್ಕೊಂಡು ಹೋಗ್ಬೇಕು. ಆ ರೀತಿ ಮಾತಾಡಿ ಕಳಿಸ್ತಕ್ಕಂಥ ಸ್ವಭಾವ ಮಾನ್ಯರಿಗೆ. ನಿಜವಾಗಿಯೂ ಕರ್ನಾಟಕ ಸರ್ಕಾರ ಒಳ್ಳೆಯ ಉತ್ತಮ ವ್ಯಕ್ತಿಗಳನ್ನೇ ಆಯ್ಕೆ ಮಾಡಿದೆ ಅಂತೇಳಿ ಇವತ್ತು ಕರ್ನಾಟಕ ಸರ್ಕಾರಕ್ಕೂ ಕೂಡ ನಮ್ಮ ಸಂಘಟನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ.